Hello friends, welcome back to my channel Lekha Priya's Multipurpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಕಾಲು ಒಡೆದು ಹೋಗುವಂತಹ ಒಂದು ವಿಚಾರ. ಅಂದರೆ ಕಾಲಿನ ಪಾದದಲ್ಲಿ ಹಿಂಭಾಗದಲ್ಲಿರುವಂತಹ ಹಿಮ್ಮಡಿ ಒಡೆದು ಹೋಗಿ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅದರಿಂದ ತುಂಬಾ ಅನುಭವಿಸ್ತೀವಿ. ಆ ಪಾದಗಳು ಒಡೆದು ಎಷ್ಟೋ ಜನಗಳಿಗೆ ಗಾಯ ಆಗಿರುತ್ತೆ, ನಡೆಯೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇರಲ್ಲ. ಸೊ ಅದರಿಂದ ಆ ಕಾಲು ಒಡೆಯೋದ್ರಿಂದ, ಆ ಒಂದು ಗಾಯಗಳಾಗಿರೋದ್ರಿಂದ ಆ ಪಾದಗಳ ಮೂಲಕ ಎಷ್ಟೋ ಒಂದು ರೋಗಗಳು ನಮಗೆ ಅಂಟುವಂಥ ಚಾನ್ಸ್ ಇರುತ್ತೆ. ಫಸ್ಟ್ ಆಫ್ ಆಲ್ ಇದಕ್ಕೆಲ್ಲ ಏನು ರೀಸನ್ ಅಂತ ಅರ್ಥ ಮಾಡ್ಕೊಳ್ಳೋಣ. ಇದಕ್ಕೆಲ್ಲ ಏನು ರೀಸನ್ ಅಂದರೆ, ಮೋಸ್ಟ್ ಪ್ರಾಬಬ್ಲಿ ಬಾಡಿಯಲ್ಲಿ ಹೀಟ್ ಪರ್ಸಿಸ್ಟ್ ಆಗ್ತಿರಬಹುದು, ನಿಮ್ಮ ದೇಹ ಉಷ್ಣಾಂಶದಿಂದ ಕೂಡಿರಬಹುದು, ಆ್ಯಂಡ್ ಕೆಲವರು ಶುಗರ್ ಪೇಷಂಟ್ಸ್ಗೆ ಈ ಪ್ರಾಬ್ಲಮ್ ಪರ್ಸಿಸ್ಟ್ ಆಗ್ತಾ ಇರಬಹುದು, ಆ್ಯಂಡ್ ನಿಮ್ಮ ದೇಹದ ತೂಕದಿಂದ ಆದರೂ ಈ ಒಂದು ಪ್ರಾಬ್ಲಮ್ ಪರ್ಸಿಸ್ಟ್ ಆಗ್ತಾ ಇರಬಹುದು. ಕೆಲವರು ಶೂಸ್ ಅಥವಾ ನಿಮ್ಮ ಸ್ಲಿಪ್ಪರ್ಸ್ ಏನಿರುತ್ತೆ ಅದು ನಿಮಗೆ ಕರೆಕ್ಟಾಗಿ ಫಿಟ್ ಆಗದೇನೋ ಈ ಒಂದು ಪ್ರಾಬ್ಲಮ್ ಆಗ್ತಾ ಇರ್ಬೋದು. ಕೆಲವರು ಚಪ್ಪಲ್ ಹಾಕೊಂಡ್ರೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ, ಶೂಸ್ ಹಾಕೊಳ್ಳೋದ್ರಿಂದ ಈ ಒಂದು ಪ್ರಾಬ್ಲಮ್ ದೂರ ಆಗುತ್ತೆ. ಶೂಸ್ ಅಥವಾ ಚಪ್ಪಲ್ಸ್ ಅನ್ಸೈಜ್ ಇದ್ರೂ ಕೂಡ ಈ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ. ಸೊ ಪ್ರಾಬ್ಲಮ್ನ ಮೂಲವನ್ನು ಕಂಡುಹಿಡ್ಕೋಬೇಕಾಗಿ ಬರುತ್ತೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು problem, whatever may be the problem, ಇದನ್ನು ಯಾವ ರೀತಿ ಈಗಾಗಲೇ ಇದ್ದರೆ ಯಾವ ರೀತಿ ಇದನ್ನು ಪಾರಾಗಬಹುದು ಅಥವಾ ಬರದೇ ಯಾವ ರೀತಿ ನಮ್ಮ ಪಾದಗಳನ್ನು ನಾವು ರಕ್ಷಣೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲೇ ಸಿಗುವಂತಹ ವಸ್ತುಗಳಿಂದ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈ ವಿಡಿಯೋ ಯಾವುದು? ಈ ವಿಡಿಯೋದಲ್ಲಿ ನಾನು ಪಾದಗಳ ಹಿಮ್ಮಡಿ, ಕ್ರ್ಯಾಕ್ಡ್ ಹೀಲ್ಸ್ ಅಂತ ಅಂತಾರೆ, ಒಡೆದು ಹೋಗಿರುವ ಹಿಮ್ಮಡಿಗಳನ್ನು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೋಬಹುದು, ಒಂದು ವೇಳೆ ಹಿಮ್ಮಡಿ ಈಗಾಗಲೇ ನಮಗೆ ಸೀಳಿ ಹೋಗಿದೆ, ಗಾಯಗಳಾಗಿದೆ ಅಂತ ಅನ್ನುವಂಥ ಪ್ರಾಬ್ಲಮ್ ಇದ್ರೂ ಕೂಡ ಆ ಪ್ರಾಬ್ಲಮಿಂದ ಕೇವಲ ಎರಡೇ ಎರಡು ದಿನಗಳಿಂದ ನಾವು ಯಾವ ರೀತಿ ಪಾರಾಗಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದರೆ without the further ado, let start the video. ಬನ್ನಿ ಹಾಗಾದರೆ ಕೆಲವರಿಗೆ ಹೀಟ್ ಇರುವಾಗಲೂ, ಚಳಿಗಾಲದಲ್ಲೂ ಅಥವಾ ತುಂಬ ಬಿಸಿಲಿರುವಾಗಲೂ ಪಾದಗಳ ಒಂದು ಹಿಮ್ಮಡಿ ಏನು ಒಡೆದೋಗುತ್ತಲ್ಲ, ಕ್ರ್ಯಾಕ್ಡ್ ಹೀಲ್ಸ್ ಅಂತ ಅಂತಾರಲ್ಲ, ಈಗಾಗಲೇ ನೀವು ಕೇಳಿಸ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಹೋಮ್ ರೆಮಿಡಿ ತುಂಬ ಈಸಿಯಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಮಗೆ ಬೇಕಾಗಿರೋದು ಮನೇಲೇ ಸಿಗುವಂತಹ ಕೋಕೋನಟ್ ಆಯಿಲ್ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನ ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಂಡು ಕೂಡ ಇಡಬಹುದು, ಒಂದು 2 ದಿನಕ್ಕಾಗುವಷ್ಟು. ನೆಕ್ಸ್ಟ್ ಇದಕ್ಕೆ ಬೇಕಾಗಿರುವಂಥದ್ದು ಆಲೋವೆರಾ ಜೆಲ್. ನಿಮ್ಮ ಮನೇಲಿ ಯಾವುದು ಬ್ರ್ಯಾಂಡಿನ ಆಲೋವೆರಾ ಜೆಲ್ ಇದೆಯೋ ಅದನ್ನ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಅರ್ಧ ಸ್ಪೂನಷ್ಟು ಆಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ನನಗೆ ಬೇಕಾಗಿರುವಂಥದ್ದು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ನಿಂಬೆಹಣ್ಣಿನ ರಸ. ನೆಕ್ಸ್ಟ್ ಇದಕ್ಕೆ ನಿಮ್ಮ ಮನೇಲಿ ಆಲೋವೆರಾ ಜೆಲ್ ಇಲ್ಲಪ್ಪ ಅಂತ ಅನ್ನೋರು ನೀವು ಕೋಲ್ಡ್ ಕ್ರೀಮ್ ಅಥವಾ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಕೂಡ ಹಾಕೋಬಹುದು. ಅಥವಾ ನಮ್ಮ ಮನೇಲಿ ವ್ಯಾಸ್ಲಿನ್ ಇದೆ ಅಂತ ಅಂದರೆ ಅದು ಕೂಡ ಹಾಕೋಬೋದು. ಸೊ that ಇದು ತುಂಬಾ ಒಳ್ಳೆಯದು. ಎರಡು ಇದೆ ಅಂತಲೂ ಎರಡೂ ಈ ರೀತಿ ಯೂಸ್ ಮಾಡ್ಕೋಬೋದು. ಇಷ್ಟೇ ನಮಗೆ ಬೇಕಾಗಿರೋದು. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ಳಿ.
ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ ನಿಮ್ಮ ಒಡೆದು ಹೋಗಿರುವ ಹಿಮ್ಮಡಿಗೆ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಬನ್ನಿ, ನಾನು ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನಿಮಗೆ ಒಡೆದು ಹೋಗಿರುವ ಹಿಮ್ಮಡಿಗಳಿಗೆ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ. ಇದು ನೈಟ್ ಮಲಗೋದಕ್ಕಿಂತ ಮುಂಚೆ ಈ ರೀತಿ ಅಪ್ಲೈ ಮಾಡ್ಕೊಳ್ಳಿ, ಅಫೆಕ್ಟೆಡ್ ಏರಿಯಾಸ್ಗೆ ಅಪ್ಲೈ ಮಾಡ್ಕೊಳ್ಳಿ. ಕೇವಲ 2 ಯೂಸೇಜ್ಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಬಿಡುತ್ತೆ. ಅಂದರೆ ಒಂದು 2 ಡೇಸ್ 2 ನೈಟ್ಸ್ ಇದನ್ನ ಯೂಸ್ ಮಾಡ್ಕೊಂಬಿಡಿ, ನಿಮಗೆ ತುಂಬ ಒಳ್ಳೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನಾನೀಗಾಗಲೇ ಹೇಳಿದೆ, ಇದರಲ್ಲಿ aloe vera gel, moisturising cream ಎರಡೂ ಹಾಕೋಬೋದು. ಇಲ್ಲ ನಮ್ಮ ಮನೆಯಲ್ಲಿ ಎರಡರಲ್ಲಿ ಒಂದಿದೆ ಅಂತಂದರೆ ಅದು ಹಾಕೋಬೋದು. ಇನ್ನೊಂದು ಕಾಲಿಗೆ ಹಚ್ಕೋತೀನಿ. ಈಗ ಇನ್ನೊಂದು ಹಿಮ್ಮಡಿಗೆ ನಾನು ಹಚ್ಕೊಳ್ತಾ ಇದ್ದೀನಿ. ಮೈ ಗಾಡ್, ಸ್ವಲ್ಪ ಕ್ಯಾಮ್ರಾ ಪೊಸಿಷನ್. ನಾನೀಗಾಗಲೇ ಹೇಳಿದ್ದೀನಿ ನಿಮಗೆ, ಕಾಲನ್ನು ಸ್ವಲ್ಪ ಬಿಸಿನೀರಲ್ಲಿ ಉಪ್ಪು ಹಾಕ್ಕೊಂಡು, ಅಂದರೆ ದಪ್ಪ ಉಪ್ಪನ್ನು ಹಾಕ್ಕೊಂಡು ನೀವು ಕಾಲನ್ನ ಒಂದು 10 ನಿಮಿಷಗಳ ಕಾಲ ಸೋಕ್ ಮಾಡ್ಕೊಂಡು ಇಟ್ಕೊಂಡ್ರು ಕೂಡ ನಿಮ್ಗೆ ರಿಸಲ್ಟ್ ಸಿಗುತ್ತೆ. ಅದಾದ ನಂತರ ನೀವು ಇದನ್ನ ಮಾಡ್ಕೋಬೋದು. ಇಲ್ಲಿ ನಮ್ಗೆ ಅದಾಗಲ್ಲ ಅಂತಂದರೆ ಈ ರೀತಿ ಕೂಡ ನೀವು ಮಾಡ್ಕೋಬಹುದು. ಎರಡೂ ಮಾಡಿದ್ರೆ ಇನ್ನೂ ಒಳ್ಳೆಯದು. ಓಕೆ, ಈಗ ಇದನ್ನ ಹಚ್ತಾ ಹಚ್ತಾ ಮಸಾಜ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಲೈಟಾಗಿ ಜಸ್ಟ್ ಸುಮ್ಮನೆ ಹೌದೋ ಇಲ್ವೋ ಅನ್ನೋ ರೀತಿ ಮಸಾಜ್ ಮಾಡ್ಕೊಳ್ಳಿ. ಈಗ ಅದನ್ನ ನಾನು ಇದರ ಒಂದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ. Don't forget to subscribe. This is Lekha Priya's Multi Purpose channel for your sake. Do supporting, keep subscribing. ಒಡೆದು ಹೋಗಿರುವ ಹಿಮ್ಮಡಿಗಳಿಗೆ ಈ ರೀತಿ ಮಾಡಿಕೊಂಡು ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಆಲೋವೆರಾ ಜೆಲ್ ಏನು ನಾವು ಹಚ್ಕೊಳ್ತಾ ಇದ್ದೀವಿ, ಈ ಒಂದು ಮಿಕ್ಸ್ಚರ್ಗೆ ಹಾಕ್ಕೊಳ್ತಾ ಇದ್ದೀನಲ್ಲ, ಆಲೋವೆರಾ ಜೆಲ್ ನಮ್ಮ ಪಾದಗಳಿಗೆ ಸೂದಿಂಗ್ ಕೊಡುತ್ತೆ ಹಾಗೂ ಹೈಡ್ರೇಷನ್ ಕೊಡುತ್ತೆ. ಕ್ರ್ಯಾಕ್ಡ್ ಅಂದರೆ ಗಾಯ ಆಗಿರುವ, ಸೀಳು ಹೋಗಿರುವ ಹಿಮ್ಮಡಿಗಳಿಗೆ ಇದು ಬೇಗನೆ ಒಣಗಿ ಹೋಗುವ ಆ ಒಂದು ಗಾಯಗಳು ವಾಸಿಯಾಗುವ ಕೆಪಾಸಿಟಿ ಇದೆ ಈ ಆಲೋವೆರಾ ಜೆಲ್ಗೆ. ಕೊಕೊನಟ್ ಆಯಿಲ್ ಕೂಡ ಹಾಕ್ಕೊಂಡಿದ್ದೀವಿ. ಇದು ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ನಮ್ಮ ಸ್ಕಿನ್ಗೆ. ಸೊ that ಇದು ಡೀಪ್ ಆಗಿ ಮೂವ್ ಆಗಿ ಡೆಡ್ ಸೆಲ್ಸ್ ಅಂದರೆ ಕೊಕೊನಟ್ ಆಯಿಲ್ ಹಾಗೂ ನಾವೇನು ಇದಕ್ಕೆ ಹಾಕೊಳ್ತಾ ಇದ್ದೀವಲ್ಲ ಆಲೋವೆರಾ ಜೆಲ್, ಇದರ ಎರಡರ ಮಿಶ್ರಣ ನಮ್ಮ ಡೆಡ್ ಸೆಲ್ಸ್ನ ಕೂಡ ದೂರ ಮಾಡುತ್ತೆ. ಇನ್ನು ಇದೇ ಮಿಶ್ರಣದಲ್ಲಿ ನೀವು ನೋಡಿದ್ರಿ, ನಾನು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣಿನಲ್ಲಿರುವಂತಹ ವಿಟಮಿನ್ ಸಿ ಅಂಶ ಗಾಯಗಳನ್ನ ವಾಸಿ ಮಾಡೋದ್ರಲ್ಲಿ ತುಂಬಾ ಸಹಾಯಕಾರಿ. ಇದಕ್ಕೆ ನೀವು ನೋಡಿದ್ರೆ ಫ್ರೆಂಡ್ಸ್, ನಾನು ಹಾಕ್ಕೊಂಡೆ ಮಾಯಿಶ್ಚರೈಸಿಂಗ್ ಕ್ರೀಮ್ ಅಥವಾ ವ್ಯಾಸ್ಲಿನ್ ಕೂಡ ಹಾಕ್ಕೋಬೋದು, ಅಥವಾ ನಿಮ್ಮನೆ ಕೋಲ್ಡ್ ಕ್ರೀಮ್ ಇದ್ರೂ ಕೂಡ ಹಾಕ್ಕೋಬೋದು.
ಆ ಒಂದು ಕ್ರೀಮ್ ಏನು ಮಾಡುತ್ತೆ ಅಂದರೆ, ಅದರಲ್ಲಿ ಪಾದಗಳಲ್ಲಿರುವಂತಹ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಅದನ್ನ ಟ್ರ್ಯಾಪ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ, ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಮನೇಲಿ ಯಾವುದೂ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಇದು ಟೋಟಲಿ ಆಪ್ಷನಲ್. ಸೊ ಇದೆಲ್ಲದರ ಮಿಶ್ರಣ ಒಡೆದು ಹೋಗಿರುವ ಹಿಮ್ಮಡಿಗಳನ್ನು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೊಟ್ಟು, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೊಟ್ಟು ಒಡೆದು ಹೋಗಿರೋ ಹಿಮ್ಮಡಿಗಳನ್ನ ಸರಿ ಮಾಡುತ್ತೆ. ಸೊ ಇವತ್ತೇ ಇದನ್ನ ಯೂಸ್ ಮಾಡಿ ಹಾಗೂ ಬೆನಿಫಿಟ್ಸ್ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. Take care. ನೀವು ನೋಡಿದ್ರಿ ನಾನು ಯಾವ ರೀತಿ ಅಪ್ಲೈ ಮಾಡಿಕೊಂಡೆ, ಯಾವ ರೀತಿ ಪ್ರಿಪೇರ್ ಮಾಡಿಕೊಂಡೆ ಅಂತ. ತುಂಬಾ ಈಸಿ ಇದು, ಅಷ್ಟೇ ಬೆನಿಫಿಷಿಯರಿ ಅಂತಲೇ ಹೇಳ್ತೀನಿ. ಸೊ ನೀವು ಇದನ್ನು ರೆಗ್ಯುಲರ್ ಆಗಿ ಹಾಸಿಗೆಯಲ್ಲಿ ನೀವು ಮಲ್ಕೋಬೇಕಾದ್ರೆ ನೀವು ಅಪ್ಲೈ ಮಾಡ್ಕೊಂಬಿಡಿ. ಪಾದಗಳನ್ನು ವಾಶ್ ಮಾಡ್ಕೊಂಬಿಟ್ಟು ಅದಾದಮೇಲೆ ನೀವು ರಾತ್ರಿ ಪೂರ್ತಿ ಹಾಗೆ ಬಿಟ್ಟು ಬೆಳಗ್ಗೆ ಮಾಮೂಲಾಗಿ ನೀವು ಪಾದಗಳನ್ನ ವಾಶ್ ಮಾಡ್ಕೋಬೋದು ಮಾಮೂಲಿ ವಾಟರಿಂದ. ಸೊ ಇದರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್. ಏನೇ ಪ್ರಾಬ್ಲಮಿಂದ, ಯಾವುದೇ ರೀತಿಯ ಕಾರಣದಿಂದ ನಿಮಗೆ ಪಾದಗಳ ಹಿಮ್ಮಡಿ ಒಡೆದು ಹೋಗಿದ್ರು ಕೂಡ ಇದನ್ನ ನೀವು ಮಾಡಿಕೊಂಡು ಸ್ಟೋರ್ ಮಾಡ್ಕೊಂಡು ಕೂಡ ಇಟ್ಕೊಂಡು ನೀವು ರೆಗ್ಯುಲರಾಗಿ ಹಚ್ತಾ ಹೋದರೆ ಕೇವಲ ಒಂದು 2 ಡೇಸಲ್ಲಿ ಎಲ್ಲ ಮಾಯ ಆಗಿಬಿಡುತ್ತೆ. ಇದನ್ನ ಯೂಸ್ ಮಾಡ್ಕೋಬೇಕು ಅಷ್ಟೇ. ಸೊ ಯೂಸ್ ಮಾಡ್ತೀರಾ ತಾನೇ? ನಂಗೆ ರಿಸಲ್ಟ್ ಬಂದು ಕಾಮೆಂಟ್ ಸೆಕ್ಷನಲ್ಲಿ ಹೇಳ್ತೀರಾ ತಾನೇ? ಸೊ ಇದನ್ನ ಯೂಸ್ ಮಾಡಿ, ಒಂದು ದಿನ 2 ದಿನದಲ್ಲಿ ನಿಮಗೆ ಗಮನಾರ್ಹವಾದ ರಿಸಲ್ಟ್ ಸಿಗುತ್ತೆ. No problem at all. So ಎದ್ದೇಳಿ ಮತ್ತು ಈಗಲೇ ರೆಡಿ ಮಾಡ್ಕೊಂಬಿಡಿ. ನಿಮ್ಮ ತಾಯಂದರಿಗೆ, ನಿಮ್ಮ ಅತ್ತೆಗಳಿಗೆ ಅಥವಾ ನಿಮ್ಮ ಮನೇಲಿ ಯಾರಾದರೂ ದೊಡ್ಡವರಿಗೆ ಅಥವಾ ನಿಮಗೆ ಈ ಪ್ರಾಬ್ಲಮ್ ಪರ್ಸಿಸ್ಟ್ ಆಗ್ತಾ ಇದ್ದರೆ ಈಗಲೇ ಇದನ್ನ ಎದ್ದು ಮಾಡ್ಕೊಂಬಿಡಿ ಹಾಗೂ ಸ್ಟೋರ್ ಕೂಡ ಮಾಡ್ಕೋಬಹುದು. ಇವತ್ತೇ ನೀವು ಇದನ್ನ ಟ್ರೈ ಮಾಡಿ 2 ಡೇಸ್ ಆದ ನಂತರ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಯಾವ ರೀತಿ ರಿಸಲ್ಟ್ ಸಿಕ್ತು ಅಂತ. ಅದಕ್ಕಿಂತಲೂ ಮುಂಚಿತವಾಗಿ ಈ ರೆಮಿಡಿ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸೋದನ್ನ ಮರಿಬೇಡಿ. ತುಂಬಾ ಈಸಿ ಅಲ್ವಾ? ಎಸ್, ತುಂಬಾ ಈಸಿ. 3 ವಸ್ತುಗಳಿಂದ ಮಾಡ್ಕೊಂಬಿಡಿ. Take care, bye.